ಡ್ರಗ್ ಪೆಡ್ಲರ್ಗಳ ಜೊತೆ ಕೈ ಜೋಡಿಸಿ ಮಾರಾಟಕ್ಕೆ ಸಾಥ್ ನೀಡಿದ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಟಿ ಮಂಜಣ್ಣನಿಗೆ. ಡ್ರಗ್ ಪೆಡ್ಲರ್ಗಳ ಜೊತೆ ಕೈ ಜೋಡಿಸಿ ಮಾರಾಟಕ್ಕೆ ಸಾಥ್ ನೀಡಿದ ಚಾಮರಾಜಪೇಟೆಯ ಪೊಲೀಸ್ ಇನ್ಸ್ಪೆಕ್ಟರ್ ಟಿ ಮಂಜಣ್ಣನಿಗೆ. ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ವರ್ಗೆ, ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ವರ್ಗೆ, ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ವರ್ಗೆ. ಭ್ರಷ್ಟರನ್ನು ಪೋಷಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಡ್ರಗ್ ಪೆಡ್ಲರ್ಗಳ ಜೊತೆ ಕೈ ಜೋಡಿಸಿ ಮಾರಾಟಕ್ಕೆ ಸಾಥ್ ನೀಡಿದ ಚಾಮರಾಜಪೇಟೆಯ ಟಿ ಮಂಜಣ್ಣನಿಗೆ. KRS ಪಕ್ಷದ ಬಂಧುಗಳೇ, ಕಳೆದ 2-3 ತಿಂಗಳಿಂದ ನಿಮಗೆ ಗೊತ್ತಿರ್ಬೋದು, ರಾಜ್ಯದಲ್ಲಿ ಇರುವಂತಹ
ಸರ್, ಸ್ವಲ್ಪ ಹಿಂದೆ ಬನ್ನಿ.
ಪೊಲೀಸ್ನವರು ಯಾವ ರೀತಿ ಅಕ್ರಮಗಳಲ್ಲಿ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋದನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ
ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ ಅವರು.
ಪಕ್ಷದ ಸಾಮಾಜಿಕ ಜಾಲತಾಣದ ಮೂಲಕ ನಿಮಗೆಲ್ಲ ತೋರಿಸ್ತಾನೆ ಬರ್ತಾ ಇದೆ. ಅದೇ ನಿಟ್ಟಿನಲ್ಲಿ ಬೆಂಗಳೂರಿನ ಚಾಮರಾಜಪೇಟೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದಂತಹ ಮಂಜಣ್ಣ
ಹಿಂದೆ ಬರ್ರಿ. ಏನ್ ಮಾಡಿಸ್ತಾ ಇದೀರಾ? ಅವ್ರು ಮಾಡ್ತಾರ ಆರತಿ.
ಅಮಾನತಾಗಿದ್ದಾರೆ. ಅವರ ಜೊತೆಗೆ ಒಟ್ಟು 10 ಜನ, ಅಂದ್ರೆ 11 ಜನ ಪೊಲೀಸವರು. ಪೊಲೀಸರ ಇತಿಹಾಸದಲ್ಲೇ, ರಾಜ್ಯದ ಇತಿಹಾಸದಲ್ಲೇ ಪ್ರಪ್ರಥಮವಾಗಿ 11 ಜನ ಪೊಲೀಸರು ಈ ರೀತಿಯ ಅಕ್ರಮದಲ್ಲಿ, ಭ್ರಷ್ಟಾಚಾರದಲ್ಲಿ ತೊಡಗಿ ಇವತ್ತು ಏನು ರಾಜ್ಯದಲ್ಲಿರುವಂತಹ ಯುವ ಜನತೆಗೆ ಮಾದಕ ವಸ್ತುಗಳನ್ನ ಮಾರಾಟ ಮಾಡುವಂತಹ ವ್ಯಕ್ತಿಗಳ ಜೊತೆ ಕೈ ಜೋಡಿಸಿ ತಿಂಗಳಿಗೆ ಇಷ್ಟು ಅಂತ ಮಾಮೂಲಿ ವಸೂಲಿ ಮಾಡುತ್ತಿದ್ದಂತಹ ಪೊಲೀಸರು 11 ಜನರನ್ನ ಪೊಲೀಸ್ ಇಲಾಖೆ ಆಂತರಿಕವಾದಂತಹ ತನಿಖೆ ನಡೆಸಿ, ಹೌದು ಇವರು ತಪ್ಪಿತಸ್ಥರಿದ್ದಾರೆ, ಹಾಗಾಗಿ ಇವರನ್ನ ತನಿಖೆ ಮಾಡಿದಂತ ಅಮಾನತನ್ನ ಮಾಡಿದ್ದೀವಿ ಅಂತ ಅಮಾನತನ್ನ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಕಳೆದ 6-7 ವರ್ಷಗಳಿಂದ ರಾಜ್ಯದಲ್ಲಿ ನಡೀತಾ ಇರುವಂತಹ ಈ ರೀತಿಯಾದಂತಹ ಅಕ್ರಮಗಳ ವಿರುದ್ಧ ಧ್ವನಿ ಎತ್ತುತ್ತಾ ಮಾತಾಡ್ತಾನೆ ಬರ್ತಾ ಇದೆ. ಇವತ್ತು ರಾಜ್ಯದ ಜನರಿಗೆ ಗೊತ್ತಾಗ್ತಾ ಇದೆ ಯಾವ ರೀತಿಯಾಗಿ ಡ್ರಗ್ಸ್ ದಂಧೆ ರಾಜ್ಯದಲ್ಲಿ ನಡೀತಾ ಇರೋದು, ಅದಕ್ಕೆ ನೇರವಾಗಿ ಪೊಲೀಸ್ ಅವರ ಸಾಥಿದೆ ಅನ್ನೋದು ಪೊಲೀಸ್ ಇಲಾಖೆ ಇವತ್ತು ಪ್ರೂವ್ ಮಾಡಿದೆ. ಈ ವಿಚಾರವಾಗಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ವಿನೂತನವಾದಂತಹ ಒಂದು ಪ್ರತಿಭಟನೆಯನ್ನ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಯೋಜಿಸಿದೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವುದೇ ಪ್ರತಿಭಟನೆಗಳನ್ನು ಮಾಡಿದ್ರು ಅದು ವಿಭಿನ್ನವಾಗೇ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿನ ಏನು ಅಮಾನತಾಗಿರುವಂತಹ ಪೊಲೀಸ್ ಇನ್ಸ್ಪೆಕ್ಟರ್ ಟಿ ಮಂಜಣ್ಣವರಿಗೆ ಮಹಾಮಂಗಳಾರತಿ ಮಾಡುವ ಮೂಲಕ ನಾವು ವಿಭಿನ್ನವಾದಂತಹ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದನ್ನ ಹೇಳ್ತಾ ಇವತ್ತು ಈ ಪ್ರತಿಭಟನೆಗೆ ಬಂದಿರುವಂತಹ KRS ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ರಘು ಜಾಣಗೆರೆ ಅವರಿಗೆ ನಾನು ಸ್ವಾಗತವನ್ನ ಕೊಡ್ತೀನಿ. KRS ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಮಂಜುನಾಥ್ ಎಸ್ ಅವರಿಗೆ ಸ್ವಾಗತವನ್ನು ಕೊಡ್ತೀನಿ. ರಾಜ್ಯ ಸಂಘಟನೆ ಕಾರ್ಯದರ್ಶಿಗಳಾದಂತಹ ರಘುನಂದನ್ ಶ್ರೀನಿವಾಸ್ ಅವರಿಗೂ ಸ್ವಾಗತವನ್ನು ಕೊಡ್ತಾ, ವರ್ಕಿಂಗ್ ಕಮಿಟಿಯ ಸದಸ್ಯರಾದಂತಹ ಮೋಹನ್ ಕುಮಾರ್ ಅವರಿಗೆ, ಬೆಂಗಳೂರು ಪಶ್ಚಿಮ ಜಿಲ್ಲಾ ಉಸ್ತುವಾರಿ ಅಮಿತ್ ಅವರಿಗೆ ಹಾಗೂ ಇಲ್ಲಿರುವಂತಹ ಬೆಂಗಳೂರಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಸೈನಿಕರಿಗೆ ಈ ಪ್ರತಿಭಟನೆಗೆ ಸ್ವಾಗತವನ್ನು ಕೊಡ್ತಾ, ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ರಾಜ್ಯ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಅವರು ಮಾತನಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಬಂಧುಗಳೇ, ಮೊದಲನೇದಾಗಿ ನಾನು ಈ 11 ಜನ ಪೊಲೀಸ್ ಸಿಬ್ಬಂದಿಗಳು ಜೊತೆಯಲ್ಲಿ ಇನ್ಸ್ಪೆಕ್ಟರ್ ಆಗಿರುವಂತಹ ಮಂಜಣ್ಣನವರಿಗೆ ತಕ್ಷಣಕ್ಕೆ ಅವರಿಗೆ ಗಮನ ಬಂದ ತಕ್ಷಣ ಪ್ರಾಥಮಿಕ ವಿಚಾರಣೆ ಮಾಡಿ ಅವರನ್ನ ಅಮಾನತು ಮಾಡಿರುವ ಬೆಂಗಳೂರು ಪೊಲೀಸ್ ಕಮಿಷನರ್ ಹಾಗೂ ಇಬ್ಬರು ACPಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದರೆ ಇವರು ಅಪರಾಧ ಶಾಮೀಲಾತಿ ಖಚಿತ ಆದ ಮೇಲೆ ನಿಮ್ಮ ಪ್ರಾಥಮಿಕ ವಿಚಾರಣೆಯಲ್ಲಿ ನೀವು ಅಮಾನತು ಮಾಡಿದ್ದೀರಾ. ಆದರೆ ಪೊಲೀಸಿನ ಏನು IPC, BNSS, BNS ಇದೆ, ಅದರ ಪ್ರಕಾರ ಈ ಶಾಮೀಲಾತಿ ಮತ್ತೆ ಈ ಮಾಫಿಯಾ ಡ್ರಗ್ ಪೆಡ್ಲರ್ ಜೊತೆ ಶಾಮೀಲಾಗಿರೋರಿಗೆ ಕಾನೂನು ಪ್ರಕಾರ ಇಷ್ಟೊತ್ತಿಗಾಗಲೇ ಅವರಿಗೆ FIR ಆಗಿಬಿಟ್ಟು ಅವರನ್ನ ನಾನ್ ಬೇಲಬಲ್ ಸೆಕ್ಷನ್ ಮಾಡಿ ಅವರಿಗೆ ಜೈಲಿಗೆ ಕಳಿಸಬೇಕಾಗಿತ್ತು. ಆದರೆ ಬೆಂಗಳೂರು ಪೊಲೀಸ್ ಕಮಿಷನರು ಹಾಗೆ ಯಾರು ತನಿಖೆ ಮಾಡಿದ ಪ್ರಾಥಮಿಕ ವಿಚಾರಣೆಯಲ್ಲಿ ಖಚಿತಪಡಿಸಿದ್ದಾರೆ, ಅದನ್ನ ಈ ಮುಂದುವರೆದ ಕಾನೂನು ಪ್ರಕ್ರಿಯೆಯ ಮುಂದುವರೆದ ಭಾಗಗಳನ್ನ ಅನುಸರಿಸಿಲ್ಲ. ಹಾಗಾಗಿ ನೀವು ಇದನ್ನ ಈ ಸಿಬ್ಬಂದಿಗಳಿಗೆ ಕಾನೂನಾತ್ಮಕ ಶಿಕ್ಷೆ ಆಗಬೇಕು. ಹಾಗೆ ಮುಂದಿನ ಬೇರೆ ಬೇರೆ ಠಾಣೆಗಳಲ್ಲಿ ಎಲ್ಲವೂ ಅಲ್ಲಿ ಶಾಮೀಲಾಗಿರುವಂತವರಿಗೆ ಒಂದು ಎಚ್ಚರಿಕೆ ಗಂಟೆ ಆಗಬೇಕು ಅಂತಂದ್ರೆ ತಕ್ಷಣಕ್ಕೆ ಇವರ ವಿರುದ್ಧ FIR ದಾಖಲಾಗಿ ಇವರನ್ನ ಜೈಲಿಗೆ ಕಳಿಸಿದ್ರೆ ಮಾತ್ರ.
ನಿಮ್ಮ ಕರ್ತವ್ಯಗಳನ್ನ ನೀವು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕಾಗುತ್ತೆ. ಎಷ್ಟು ಏನ್ ಬೇಕಾದ್ರೂ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ಶಾಸಕರಿಗೂ ಕೂಡ ನನ್ನ ಕ್ಷೇತ್ರದಲ್ಲಿ ಇಂಥ ಒಂದು ಅಕ್ರಮ ಆಗ್ತಾ ಇದೆ, ಇಂಥ ಒಂದು ಅನಾಚಾರ ಆಗ್ತಾ ಇದೆ, ಇಂಥ ಒಬ್ಬ ಭ್ರಷ್ಟ ಲಂಚಕೋರ ಅಧಿಕಾರಿ ಇದ್ದಾನೆ, ಅದನ್ನ ನಾವು ಅಲ್ಲಿಂದ ತೆಗ್ಸಿಲ್ಲ ಅಂದ್ರೆ ನನಗೆ ಅವಮಾನ ಅಂತ ಯಾರು ಭಾವಿಸ್ತಾ ಇಲ್ಲ. ನನಗೆ ಕೊಡೋ ನೀನು ಮಾಡ್ಕೋ, ಜನರನ್ನ ಎಷ್ಟಾರು ಸುಲಿಗೆ ಮಾಡೋ, ಎಷ್ಟಾರು ಕಾನೂನು ವಿರುದ್ಧ ಕೆಲಸ ಮಾಡೋ ಅನ್ನುವಂತ ಈ ಜನಪ್ರತಿನಿಧಿಗಳ ಧೋರಣೆಯಿಂದಾಗಿ, ಲಂಚಕೋರರ ದುರಾಸೆಯಿಂದಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರಮುಖವಾಗಿ ಏನು ರಕ್ಷಣೆ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡ್ತಾ ಇರುವಂತ ಪೊಲೀಸ್ ಇಲಾಖೆ ಇವತ್ತು ತುಂಬಾ ಅಂದ್ರೆ ಜನರ ಅರಾಜಕತೆ ಸೃಷ್ಟಿಯಾಗುವಷ್ಟು ಮತ್ತೆ ಇವತ್ತು ಪ್ರತಿ ಠಾಣೆಯಲ್ಲೂ ಇವತ್ತು ವ್ಯವಸ್ಥಿತವಾಗಿ ಈ ಸುಲಿಗೆಗಳು, ಬೆದರಿಕೆಗಳು ಇವತ್ತು ಆಗಿದೆ. ಇವತ್ತು ಭಯೋತ್ಪಾದಕರು ಅಂತ ಯಾರಿದ್ರು ಹಿಂದೆ ಹೇಳ್ತಾ ಇದ್ರು, ಇವತ್ತು ಪ್ರತಿ ಠಾಣೆಯಲ್ಲಿ ಭಯೋತ್ಪಾದಕರು ಪೊಲೀಸ್ ಸ್ಟೇಷನ್ ಇದ್ದಾರೆ. ಇದು ನಾನು ಹೇಳ್ತಾ ಇರೋದಿಲ್ಲ, ಇತ್ತೀಚೆಗೆ ಬರ್ತಾ ಇರುವಂತ ಪೊಲೀಸರ ದೌರ್ಜನ್ಯಗಳನ್ನ ಏನ್ ಮಾಧ್ಯಮದಲ್ಲಿ ಬರ್ತಾ ಇದೆ, ಯಾರ್ಯಾರ ಲೈವ್ ಮಾಡ್ತಾ ಇದ್ದಾರೆ, ಅದ್ರ ಮೂಲಕ ನೀವೇ ಕಂಡ್ಕೊಳ್ಬಹುದು. ಒಂದು ಪೊಲೀಸರು ದೂರು ಕೊಟ್ರೆ ಅವರನ್ನ ಒಂದು ನೋಟಿಸ್ ಕೊಟ್ಟು ಕರೆಯೋದಿಲ್ಲ, ಏ ಕಂಪ್ಲೇಂಟ್ ಇದೆ ಬರ ಇಲ್ಲ ತಕ್ಷಣ ಅಂತಾರೆ. ಇದು ಭಯೋತ್ಪಾದನೆಯ ಮೊದಲ ಹೆಜ್ಜೆ ಅವ್ರು ಮಾಡುವಂಥದ್ದು, ನಿಯಮಗಳನ್ನ ಅನುಸರಿಸುವಂಥದ್ದು ಪದ್ಧತಿನೇ ಒಪ್ಕೊಂಡಿದೆ. ಹಾಗಾಗಿ ನೀವು ಇಂಥ ವ್ಯವಸ್ಥೆ ಭ್ರಷ್ಟರನ್ನ ಪ್ರತಿ ಇಲಾಖೆಯಲ್ಲಿ ಪೊಲೀಸ್ ಠಾಣೆ ಸಹಿತ ಎಲ್ಲೆಲ್ಲ ಈ ಬೀಡು ಬಿಟ್ಟಿದ್ದಾರೆ, ಏನಂತಾರೆ ರಾಕ್ಷಸತ್ವದ ಬೀಜವನ್ನ ಬಿಟ್ಟು ಇವರೆಲ್ಲ ಅನುಷ್ಠಾನ ಆಗಿದೆ. ಅದಕ್ಕೆ ಮೊದಲ ಕಾರಣನೇ ನೀವು ಆಯ್ಕೆ ಮಾಡಿರುವಂತಹ ಭ್ರಷ್ಟ ಲಂಚಕೋರ ರಾಜಕಾರಣಿಗಳು.
ನಮಸ್ಕಾರ. ಇದು ಇಂಥದೇ ಅಭಿಯಾನಗಳನ್ನ ಪ್ರತಿಭಟನೆಗಳನ್ನ ಮಾಡುವಾಗ ನಮ್ಗೆ ನಿಜವಾಗ್ಲೂ ಎಷ್ಟು ಮಾಡೋದು ಅಂತ ಅನ್ಸುತ್ತೆ. ಇನ್ನು ಸಾವಿರಾರು ವಿಷಯಗಳು ಈ ತರದಕ್ಕೆ ದಿನಂಪ್ರತಿ ಮಾಡ್ತಾನೆ ಇರ್ಬೇಕು, ಮಾಡ್ತೀವಿ ಅಂತಂದ್ರೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ನಿಜವಾಗ್ಲೂ ನಾವಂತೂ ಒಂದ್ ರೀತಿ ದಡ್ಬಿಟ್ಟಿದೀವಿ ಅನ್ಸುತ್ತೆ. ಒಂದೊಂದ್ ಕಡೆ ಒಂದ್ ಮೂಮೆಂಟ್ ಅಲ್ಲಿ ನೋಡುವಾಗ ಏನ್ ಇವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ, ಅಥವಾ ನಾವು ತಿಂತಾ ಇರೋದು ಏನನ್ನ, ಯಾರ್ದು ಇದು, ಯಾರ ಹಣ, ಯಾರ ಪರಿಶ್ರಮದ ಹಣ, ಮತ್ತೆ ನಾವು ತಗೋತಾ ಇರುವಂತಹ ಸಂಬಳಕ್ಕೆ ನಾವು ನಿಜವಾಗ್ಲೂ ಒಂದಿಷ್ಟು ಸ್ವಲ್ಪನಾದ್ರೂ ನಾವು ನಾನಂತೂ ನನ್ನ ಅಂದ್ರೆ ಪಕ್ಷ ಆಗ್ಲಿ ನಾವಾಗ್ಲಿ ಇರುವಂತ ಎಲ್ಲರೂ ನಾವ್ ಹೇಳ್ತಾ ಇರ್ತೀವಿ, ಪೊಲೀಸರು ಸಿಕ್ಕಾಗೆಲ್ಲ ನಮ್ಮ ಹೋರಾಟ ನಿಮ್ಮ ವಿರುದ್ಧ ಅಲ್ಲ, ಈ ವ್ಯವಸ್ಥೆಯ ವಿರುದ್ಧ, ನಿಮ್ಮ ಪರವಾಗಿನೇ, ನಿಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಹಿತಕ್ಕೋಸ್ಕರ ನಾವೆಲ್ಲರೂ ಹೋರಾಟ ಮಾಡ್ತಾ ಇರೋದು ಅಂತ ಹೇಳ್ತಾ, ವ್ಯವಸ್ಥೆಯ ಒತ್ತಡಕ್ಕೊಳಗಾಗಿ ಮಾಡುವ ಸಣ್ಣ ಪುಟ್ಟ ತಪ್ಪುಗಳಿಗೆ ಕ್ಷಮೆ ಇರುತ್ತೆ, ಹೋಗ್ಲಿ ಬಿಡಪ್ಪ ಅಂತ ಹೇಳ್ಬೋದು. ಆದ್ರೆ ಇಂಥ ಅಮೇಧ್ಯ ತಿನ್ನೋ, ಕಕ್ಕ ತಿನ್ನೋ ಕೆಲಸವನ್ನ ಒಬ್ಬ ಇನ್ಸ್ಪೆಕ್ಟರ್ ಮತ್ತೆ ಇನ್ನೊಂದು ನಾನು ಯಾರ ಜೊತೆ ಇದೇ ತರ ಸಾಮಾಜಿಕ ಹೋರಾಟಗಾರರ ಜೊತೆ ಮಾತಾಡ್ತಾ ಅವ್ರು ಹೇಳ್ತಾ ಇದ್ರು, ಕಂಪ್ಲೀಟ್ ಆಗಿ ನಂಗೆ ಹೆಂಗಾಗ್ಬಿಡುತ್ತೆ, ಯಾರಾದ್ರೂ ಒಬ್ರು ಅಂದ್ರೆ ಇದರ ದೊಡ್ಡ ದೊಡ್ಡ ಹಗರಣಗಳು ಇನ್ನೊಂದು ಮತ್ತೊಂದು ಆಗುವಾಗ ಯಾರಾದ್ರೂ ಅಲ್ಲಿರೋ ಒಬ್ರಾದ್ರೂ ಇನ್ಫಾರ್ಮೇಶನ್ ಕೊಡಲ್ವಾ, ಒಬ್ರಾದ್ರೂ ಒಳ್ಳೇದಿರಲ್ವಾ, ಒಬ್ರಾದ್ರೂ ಒಳ್ಳೇದು ನಮ್ಗೆ ಇದ್ ಮಾಡಲ್ವಾ, ಗೊತ್ತಾಗಲ್ವಾ ಹಾಗೆ ಹೇಗೆ ಅಂತ. ಈಗ ಇದೊಂದು ಉದಾಹರಣೆ, ತಾಜಾ ಉದಾಹರಣೆ. ಇಡೀ ಒಂದು ಪೊಲೀಸ್ ಠಾಣೆಯ ಒಂದು ಇಡೀ ಪೊಲೀಸ್ ಠಾಣೆನೇ ಪೆಡ್ಲರ್ಗಳನ್ನ ಪೋಷಿಸಿ ಪೆಡ್ಲರ್ಗಳ ಜೊತೆ ಇವರು ಶಾಮೀಲಾಗಿ ಈ ರೀತಿ ಕಕ್ಕ ತಿನ್ನೋ ಕೆಲಸ ಮಾಡ್ತಾರೆ ಅಂದ್ರೆ ಇಡೀ ಪೊಲೀಸ್ ವ್ಯವಸ್ಥೆನೇ ಹಂಗಾಗ್ಬಿಟ್ಟಿದ್ಯಾ? ಇವತ್ತು ಒಂದಲ್ಲ ಎರಡಲ್ಲ, ನೀವು ಪೊಲೀಸ್ ಇಲಾಖೆದು ದಿನ ಪ್ರತಿ ಅದು ಇದು ಅಂತ ಆಚೆ ಬರ್ತಾನೆ ಇದೆ. ಅಲ್ಲಾರು ಈಗ ಕಳ್ಳ ಮೊನ್ನೆ ತಲಗಟ್ಪುರದಲ್ಲಿ ಇಡೀ ಪೊಲೀಸ್ ಠಾಣೆಯವರು 21 ಕೆಜಿ ಚಿನ್ನ, 25 ಕೆಜಿ ಬೆಳ್ಳಿ ಪೂರ್ತಿ ಇಡೀ ಪೊಲೀಸ್ ಠಾಣೆ ಶಾಮೀಲಾಗಿ ಯಾರು ಅನ್ಯಾಯಕ್ಕೊಳಗಾದವ್ರನ್ನ ಅಂದ್ರೆ ಜೊತೆ ಜೊತೆ ಶಾಮೀಲಾಗಿ ಅದೆಲ್ಲ ಹಂಚ್ಕೊಳ್ಳೋದು ನೋಡಿದ್ದಾರೆ ತಂಡ ತಂಡವಾಗಿ. ಇವ್ರಿಗೇನಿಲ್ಲ ಅಂದ್ರೆ ಈ ವ್ಯವಸ್ಥೆ ಏನ್ ಮಾಡ್ತಾ ಇದೆ? ರಾಜಕಾರಣಿ ಜನಗಳು ನಿಜವಾಗ್ಲೂ ನಾನು ರಾಜಕಾರಣಿಗಳಿಗೂ ಬೈಯಲ್ಲ, ವ್ಯವಸ್ಥೆ ಯಾವ್ದಕ್ಕೂ ಬೈಯಲ್ಲ. ನಿಜವಾಗ್ಲೂ ಜನರು ಇದನ್ನೆಲ್ಲ ಪ್ರತಿದಿನ ನೋಡ್ತಾ ಇದ್ದೀರಾ. ಯಾರು ಯಾವತ್ತು ಅನ್ಯಾಯಕ್ಕೊಳಗಾಗ್ತೀರಾ ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಆದ್ರೆ ಆ ಟರ್ನ್ ನಿಮ್ಮಲ್ಲಿ ಬರೋ ತನಕ ಇಡೀ ವ್ಯವಸ್ಥೆ ಕೊಲ್ಯಾಪ್ಸ್ ಆಗ್ಬಿಟ್ಟಿರ್ತದೆ, ಹಾಳಾಗೋಗ್ಬಿಟ್ಟಿರುತ್ತೆ.
ಲಂಚ ಮುಕ್ತ karnataka, ಭ್ರಷ್ಟಾಚಾರ ಮುಕ್ತ karnataka, ಕುವೆಂಪುರವರ ಸರ್ವೋದಯ karnataka, ಬಸವಣ್ಣನವರ ಕಲ್ಯಾಣ karnataka, karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಏನು karnataka ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಪೊಲೀಸ್ ಇಲಾಖೆಯಲ್ಲಿ ಇದ್ಕೊಂಡು ಸಮಾಜದ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕಾಗಿದ್ದಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿದ್ಕೊಂಡು ನ್ಯಾಯ ನೀತಿಯನ್ನ ಎತ್ತಿಡಬೇಕಾದಂತಹ ಕರ್ತವ್ಯ ಇರ್ತಕ್ಕಂತಹ ಒಂದು ಸ್ಥಾನದಲ್ಲಿದ್ಕೊಂಡು ತಾನೇ ಖುದ್ದಾಗಿ ಅಪರಾಧಿ ಕೃತ್ಯಗಳಲ್ಲಿ ತೊಡಗಿ ಅಪರಾಧಿ ಕೃತ್ಯ ಮಾಡುವವರೊಂದಿಗೆ ಶಾಮೀಲಾಗಿ ಅವರಿಂದ ಮಂತ್ಲಿಗೆ ಇಷ್ಟಿಷ್ಟು ಅಂತ ಹೇಳಿ ಫಿಕ್ಸ್ ಮಾಡಿಕೊಂಡು ನೇರವಾಗಿ ಡ್ರಗ್ ಪೆಡ್ಲರ್ ಜೊತೆಯಲ್ಲಿ ಸೇರ್ಕೊಂಡು ಡ್ರಗ್ ಪೆಡ್ಲಿಂಗ್ ಕೆಲಸ ಮಾಡ್ತಾ ಇದ್ದಂತಹ ಚಾಮರಾಜಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜಣ್ಣ ಮತ್ತೆ 10 ಜನ 11 ಜನ ಏನು ಸಿಕ್ಕಾಕೊಂಡಿದ್ದಾರೆ ಇರ್ತಾರೆ ASI, ಹಾಗೆ ಇನ್ನಿತರ ಪೊಲೀಸು ಮತ್ತೆ ಕಾನ್ಸ್ಟೇಬಲ್ಸ್ ಇರ್ತಾರಲ್ಲ, ಇವರೆಲ್ಲರಿಗೂ ಇವತ್ತು ನಾವು ಏನಾದ್ರೂ ಒಂದು ಮಾಡ್ಬೇಕಲ್ವ, ಮಂಗಳಾರತಿ, ಮಹಾ ಮಂಗಳಾರತಿ ಮಾಡಬೇಕು. ಇವತ್ತು ಸಮಾಜದಲ್ಲಿ ಈ ತರದ್ದು ಅನ್ಯಾಯ ಮಾಡೋದು, ಅಕ್ರಮ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಮೋಸ ಮಾಡೋದು ಒಂದ್ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಏನಿಲ್ಲ, ಅಪರಾಧ ಅಲ್ಲ, ಇದೆಲ್ಲ ನಾರ್ಮಲ್ ಆಗಿ ನಡೆಯುವಂಥದ್ದು, ಮಾಡ್ಕೊಂಡು ಹೋಗುವಂಥದ್ದು ಅನ್ನೋ ರೀತಿಯಲ್ಲಿ ನಡೀತಾ ಇರೋ ಸಂದರ್ಭದಲ್ಲಿ ನಾವು ಏನಾದ್ರೂ ಮಾಡ್ಬೇಕಲ್ಲ. ಈ ತರಕ್ಕೆ ಮೋಸ ಮಾಡೋರ್ಗೆ, ಕಳ್ಳತನ ಮಾಡೋರ್ಗೆ, ಅನ್ಯಾಯ ಮಾಡೋರ್ಗೆ, ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಜನರಿಗೆ ಮೋಸ ಮಾಡ್ತಾ ಇರುವಂತವ್ರಿಗೆ ಕನಿಷ್ಠ ಒಂದು ಮರ್ಯಾದೆ ತೆಗೆದಾದ್ರೂ ಬೇಡ ಅಂತ ಹೇಳಿ ನಾವು karnataka ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ವಿನೂತನವಾದಂತಹ ಕಾರ್ಯಕ್ರಮಗಳನ್ನ, ಪ್ರತಿಭಟನೆಗಳನ್ನ, ಏನು ಸನ್ಮಾನ ಕಾರ್ಯಕ್ರಮಗಳನ್ನ, ಈ ತರದನ್ನ ಮತ್ತು ಕಚೇರಿಗೆ ಲೇಟಾಗಿ ಬರೋರಿಗೆ ಹೂವು ಕೊಟ್ಟು ಸ್ವಾಗತಿಸುವಂತದ್ದನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.